ಸಾಧನೆ ಯಾರೊಬ್ಬರ ಸ್ವತ್ತು ಅಲ್ಲ. ಕೀಳರಿಮೆ ಬದಿಗಿಟ್ಟು ಮೌಲ್ಯಯುತ ಶಿಕ್ಷಣ ಪಡೆದರೆ ಗುರಿ ಮುಟ್ಟಲು ಸಾಧ್ಯ. ರಾಜ್ಯದ ಹೆಮ್ಮೆಯ ಪುತ್ರಿ ಅಂಕಿತಾ ಕೊನ್ನೂರ್ ಅಭಿಮತ. ಹೌದು, ವಿದ್ಯಾರ್ಥಿಗಳು ಮಾನಸಿಕ ಖಿನ್ನತೆ ತೊರೆದು ಗೊಂದಲಗಳನ್ನ ಸೃಷ್ಟಿಸಿಕೊಳ್ಳದೆ ಜ್ಞಾನವೇ ಶಕ್ತಿ ಆಗಿರುವುದರಿಂದ ಜ್ಞಾನದ ಹಿಂದೆ ಸಾಗಿ ಅವಿರತ ಪ್ರಯತ್ನದೊಂದಿಗೆ ಮುನ್ನಡೆದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸಾಧನೆ ಎಂಬುದು ಯಾರೊಬ್ಬರ ಸ್ವತ್ತು ಅಲ್ಲ. ಕೀಳರಿಮೆ ತಾರತಮ್ಯ ಬದಿಗಿಟ್ಟು ಮುಕ್ತ ಮನಸ್ಸಿನಿಂದ ಕಲಿತರೆ ರಾಜ್ಯದಲ್ಲಿಯೇ ಟಾಪ್ 1 ಸ್ಥಾನ ಪಡೆಯಲು ಸಾಧ್ಯ ಎಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಬಾಗಲಕೋಟೆಯ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅಂಕಿತಾ ಕೊನ್ನೂರ್ ತಿಳಿಸಿದ್ರು. ಚಿಕ್ಕೋಡಿ ತಾಲೂಕಿನ ಸದಲಗ ಪಟ್ಟಣದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸೇವಾ ಸಂಘ, ಬಿಗ್ ಬೈಟ್ ಕಂಪ್ಯೂಟರ್ ಕೇಂದ್ರ ಮತ್ತು ಆರ್ಕಿ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಪ್ರತಿಭಾವಂತ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಸಮಾರಂಭದಲ್ಲಿ ಮಯೂರಿ ಸುತಾರ್ ಅವರಿಂದ ಸ್ವಾಗತ ಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ತದನಂತರ ಮೂರು ಸಂಘಟನೆಗಳ ಪದಾಧಿಕಾರಿಗಳಿಂದ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಅಂಕಿತಾ ಕೊನ್ನೂರ್ ಅವರಿಗೆ ಶಾಲ್, ಶ್ರೀಫಲ, ಸನ್ಮಾನ ಪತ್ರ ನೀಡಿ ಸನ್ಮಾನಿಸಲಾಯಿತು.
ಸಾಕಷ್ಟು ಜನರಿಗೆ ಗೊತ್ತಿದೆ, ಮಾರ್ನಿಂಗ್ ಹೇಳಿದ್ದೀನಿ, ಇಲ್ಲ ಅಂತಲ್ಲ. ಸೊ ನಾನು IAS officer ಆಗ್ಬೇಕು ಅಂತ ಚೈಲ್ಡ್ಹುಡ್ ಇಂದ ಡ್ರೀಮ್ ಇಟ್ಕೊಂಡಿದ್ದೀನಿ. ಗುರಿ ಇಟ್ಕೊಳ್ಳೋದು ಮಾತ್ರ ಮುಖ್ಯ ಅಲ್ಲ, ಸಾಕ. ಮೊದಲನೇದಾಗಿ ಏನ್ ಹೇಳ್ಬೇಕು ಅಂದ್ರೆ ಡ್ರೀಮ್ ಬಿಗ್ ಅಂತ ಹೇಳ್ಬೋದು. ಡಾಕ್ಟರ್ APJ Abdul Kalam ಅವ್ರು ಹೇಳಿದಾಗೆ ಡ್ರೀಮ್ ಬಿಗ್. ಮೊದ್ಲು ಕನಸನ್ನ ದೊಡ್ಡದಾಗ್ ಕಾಣ್ರಿ. ಯಾಕಂದ್ರೆ ಯಾರು ಕೂಡ ನಮ್ಮೊಳಗೆ ಕೀಳರಿಮೆ ಅಂದ್ರೆ ಸೀಮಿತ ಅಲ್ಲ ಅನ್ನೋದನ್ನ ಅವ್ರ ಒಂದು ಆಶಯ ಆ ಒಂದು ಪ್ರೋಗ್ರಾಮ್ ಮಾಡುವ ಮೂಲಕ. ಇನ್ನು ನನ್ಗೊಂದ್ ಏನ್ ಅನ್ಸುತ್ತೆ ಅಂದ್ರೆ, ನಮ್ಮ ಸಾಧನೆ ಕೇವಲ ಇಲ್ಲಿಗೆ ಮಾತ್ರ ಸೀಮಿತ ಇರದೆ ಆಕಾಶದ ಎತ್ತರಕ್ಕೂ ಕೂಡ ನಾವಿನ್ನೂ ಸಾಧಿಸೋದು ಬಾಕಿ ಇದೆ ಅನ್ನುವಂಥದ್ದನ್ನು ಕೂಡ ಅದು ಸೂಚನೆ ಕೊಡುತ್ತೆ ನಮ್ಗೆ. ಸೊ ಆ ರೀತಿಯಾದಂತಹ ಒಂದು ಪ್ರೋಗ್ರಾಮ್ ಅನ್ನ ಹಾಕೊಂಡಿರೋದಕ್ಕೆ ಸರ್ಗೂ ಕೂಡ.
ಇದೇ ಸಂದರ್ಭದಲ್ಲಿ ಪಿಜಿ ಕೊನ್ನೂರ್ ಸರ್ ಅವರು ಮಾತನಾಡಿ, ಸದ್ಯದ ಮೌಲ್ಯಮಾಪನ ಪದ್ಧತಿ ಬದಲಾಗಿದ್ದು ಸಾಮಾನ್ಯ ಜ್ಞಾನಕ್ಕೆ ಮಹತ್ವ ಬಂದಿದೆ, ಅಂಕಗಳು ಮೌಲ್ಯವನ್ನು ಕಳೆದುಕೊಳ್ಳುತ್ತಿವೆ ಎಂದರು.
ಯಾಕೆ ಉಡುಪಿ ಹೋಗ್ಲಿಲ್ಲ, ಯಾಕೆ ಮಂಗಳೂರು ಹೋಗ್ಲಿಲ್ಲ? ಪ್ರತಿ ವರ್ಷ ನಾವು ರಿಸಲ್ಟ್ ಅಂದ್ರೆ ಏನ್ ನೋಡ್ತಿದ್ವಿ ರೀ? ಯಾಕಡೆ ಮುಖ ಮಾಡ್ತಿದ್ವಿ ನಾವು? ಉಡುಪಿ, ಮಂಗಳೂರ. ಈ ವರ್ಷ ಯಾಕೆ ಉಡುಪಿ ಹೋಗ್ಲಿಲ್ಲ, ಈ ವರ್ಷ ಯಾಕೆ ಮಂಗಳೂರು ಹೋಗ್ಲಿಲ್ಲ? CC camera.
ಹೌದಲ್ಲ? Something is there. ಈಗ Ankita Konnur is 24 carat gold ಅಪ್ಪ. Feeling very proud. ಅವಾಗ ಹಿಂಗೆಲ್ಲ ಮಾರ್ಕ್ಸ್ ಕೊಡ್ತಿದ್ದಿಲ್ಲ. ಇವತ್ತು ಮೌಲ್ಯಮಾಪಕರು ಇಬ್ಬರನ್ನೇ ಯಾಕೆ ಆಗ್ಬೇಕಾತು ಅಂದ್ರೆ, ವಿದ್ಯಾರ್ಥಿಗಳು ಇಷ್ಟೆಲ್ಲ ತ್ರಾಸ ತಗೊಂಡ್ ಬರ್ದಿರ್ತಾರೆ, ಅವ್ರು ಮಾರ್ಕ್ಸ್ ಕೊಟ್ರೆ ಖುಷಿ. Yes, you feel very happy, but at the same time.
ಸಮಾರಂಭದಲ್ಲಿ ಅಪ್ರೀತ್ ಜಮಾದಾರ್, ಸಾಹಿತಿ ಅರ್ಜುನ್ ನಿಡಗುಂದಿ, ಸದಲ್ಗಾ ಪಿಎಸ್ಐ ಗುರುಬೆಟ್ಟಿ ಮೇಡಂ, ಅಬ್ದುಲ್ ಕಲಾಂ ಸಂಘದ ಅಧ್ಯಕ್ಷ ಅಜರುದ್ದೀನ್ ಶೇಖ್ಜಿ, ಸರ್ದಾರ್ ಸನದಿ, ಅಣ್ಣಾ ಸಾಹೇಬ್ ಕದಂ, ಸುಧೀರ್ ಮಾತನಾಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದರು.
ತಕ್ಷಣ ಮಾಡಿರ್ತಕ್ಕಂಥ ಮಾತನ್ನು ಹೇಳಿದ್ರೆ, ಸೊ ಅವರು ಸಹ ಬಹುಶಃ ಅಲ್ಲಿ ಭೇಟಿ ಆಗಿರ್ಬೋದು ಬೆಂಗಳೂರಲ್ಲಿ. ಸಮಾಜ ಕಲ್ಯಾಣ ಇಲಾಖೆಯ ಒಂದು ಪ್ರಧಾನ ಕಾರ್ಯದರ್ಶಿ IAS officer. So ನನ್ನ ಸದಲಗ ಊರಿಗೆ ಮಾನ್ಯ ಜಿಲ್ಲಾಧಿಕಾರಿ ಆಗಿರ್ಬೋದು, ಮಾನ್ಯ SP ಆಗಿರ್ಬೋದು, ಡೆಪ್ಯೂಟಿ ಕಮಿಷನರ್ ಆಗಿರ್ಬೋದು.
ಎಲ್ಲಾರು ಅಂಕಿತ ಹೋಗ್ಬೇಕ ಸಾಧನೆ ಮಾಡ್ಬೇಕಾದ್ರೆ ನೋಡ್ರಿ, ಮುಂದ್ ಗುರಿ ಇರ್ಬೇಕು, ಹಿಂದ್ ಗುರಿ, ಮುಂದ್ ಗುರಿ ಇರ್ಬೇಕು, ಹಿಂದ್ ಗುರಿ ಇರ್ಬೇಕಂತ ಹೇಳ್ತಾರೆ ಅಂತ. ಮತ್ತ ಅವ್ರು ಸ್ಕೂಲಿಗೆ ಅನುದಾನ ಕೊಟ್ಟಿದ್ದಾರೆ 1 ಕೋಟಿ ಗಟ್ಲೆ. ನಾವೆಲ್ಲೋ ಪೇಪರ್ನ್ಯಾಗ ಓದಿದ್ದೇವಿ.
ಇದೇ ವೇಳೆಗೆ 2023-24ರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಟಾಪ್ 3 ಸ್ಥಾನಗಳಲ್ಲಿ ಉತ್ತೀರ್ಣರಾದ ಸರ್ಕಾರಿ ಪ್ರೌಢಶಾಲೆ ಕುಂದಕುಂದ ಉರ್ದು, APJ Abdul Kalam Sadalga high school, CBSE ಶಾಲೆಗಳಲ್ಲಿನ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆ, ಶಾಲೆಯ ಸಾಹಿತ್ಯ ನೀಡಿ ಸನ್ಮಾನಿಸಿದ್ರು. ಸನ್ಮಾನ ಸಮಾರಂಭದಲ್ಲಿ ಸುನಿಲ್ ಬೆಳಕುಡೆ, ಹರೀಶ್ ಕಿತ್ತಲ್ಮನಿ, ಸುನಿಲ್ ಮುತನಾಳೆ, ಫಿರೋಜ್ ಚಾಂದ್ ಸಾಬ್ ಸನದಿ, ತುಷಾರ್ ಸೇರಿದಂತೆ ಪ್ರತಿಭಾವಂತ ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.